ಸರ್, ನ್ಯೂಸ್ 18 ಸ್ವಲ್ಪ ಇದು ಮಾಡಿ ಸರ್, ಲೋಗೋ ಕಾಣುತ್ತೆ.
ಕದನ ವಿರಾಮ ಘೋಷಣೆ ಆಗಿರ್ತಕ್ಕಂಥ, ಯಾಕಂದ್ರೆ ನಾವು ಸಭೆಯಲ್ಲಿದ್ವಿ, ನಮಗೆ ಗೊತ್ತಿಲ್ಲ ತಾವು ಕೊಟ್ಟಿರ್ತಕ್ಕಂಥ ಮಾಹಿತಿ. ಈಗ ಇದರಲ್ಲಿ ಭಾಳ ಸ್ಪಷ್ಟವಾಗಿ ನಾವು ನಮ್ಮ ನಿಲುವನ್ನು ಹೇಳಿದ್ದೀವಿ. ಈ ವಿಷಯದಲ್ಲಿ ನಾವು ಕೇಂದ್ರ ಸರ್ಕಾರದ ಜೊತೆಗಿದ್ದೀವಿ. ಈ ವಿಷಯದಲ್ಲಿ ದೇಶದ ಭದ್ರತಾ ವಿಷಯ ಬಂದಾಗ ನಾವು ಪಕ್ಷಭೇದ ಮರೆತು ಎಲ್ಲ ಒಕ್ಕಟ್ಟಾಗಿ ನಾವು ನಿಲ್ತಕ್ಕಂಥ ಒಂದು ಸಂದರ್ಭ ಅಂತ ಹೇಳಿ ನಾವು ಕೇಂದ್ರ ಸರ್ಕಾರ ಏನೇ ನಿರ್ಣಯ ತೆಗೆದುಕೊಂಡ್ರೆ ಅದಕ್ಕೆ ನಾವು ಸಂಪೂರ್ಣ ಸಹಮತ ಇದೆ ಅಂತಕ್ಕಂಥದ್ದು ಹೇಳಿದ್ದೀವಿ. ಹಾಗಾಗಿ ಈಗ ಕೇಂದ್ರ ಸರ್ಕಾರ ಒಂದು ವೇಳೆ ಆ ರೀತಿ ಘೋಷಣೆ ಮಾಡಿದರೆ ಅದಕ್ಕೆ ನಮ್ಮದು ಏನೂ ಅಭ್ಯಂತರ ಇಲ್ಲ.
ಟ್ರಂಪ್ ಅವರ ಆದೇಶದ ಮೇರೆಗೆ ಇವತ್ತು ಕದನ ವಿರಾಮ.
ಅಲ್ಲ, ಆದೇಶ ಅಲ್ಲ, ಟ್ರಂಪ್ ಅವರ ಒಂದು ಮಧ್ಯಸ್ಥಿಕೆ ಅಂತ ಆಗಿರ್ಬೋದು.
ಮಧ್ಯಸ್ಥಿಕೆ.
ಈಗ ನೋಡಿ, ಯಾವುದೇ ದೇಶ, ಭಾರತ ಯಾವತ್ತೂ ಕೂಡ ನಾವು ಯಾರ ಮೇಲೆ ಕಾಲು ಕೆದರಿ ಜಗಳಕ್ಕೆ ಹೋಗ್ತಕ್ಕಂಥದ್ದು ನಮ್ಮ ಸಂಸ್ಕೃತಿನೇ ಅಲ್ಲ. ನಾವು ಯಾವತ್ತೂ ಕೂಡ ನಾವು live and let live policy ಅವರು. ನಾವು ಯಾರ ಮೇಲೆ ಆಕ್ರಮಣನೂ ಮಾಡಲ್ಲ, ಯಾರಿಗೆ ತೊಂದರೆನೂ ಕೊಡಲ್ಲ. ನಮ್ಮ ಹತ್ರ ನಮ್ಮ ಮೇಲೆ ಬಂದರೆ ಬಿಡಲ್ಲ. ಇದು ನಮ್ಮ ಸ್ವಭಾವ ಇದೆ. ಇದು ಯಾವುದೇ ದೇಶದ ಇದು ಸ್ವಭಾವ ಇರಬೇಕು. ಹಾಗಾಗಿನೇ ನಮ್ಮ ಹಿರಿಯರು ನೆಹರು ಅವರು ಕೂಡ ನಾನ್ ಅಲೈನ್ಡ್ ಪಾಲಿಸಿ, ನಾವು ಯಾರ ಜೊತೆನೂ ಯಾರ ಮೇಲೂ ಯುದ್ಧ ಮಾಡಲ್ಲ, ಯಾರು ಯುದ್ಧ ಹೋದರೆ ಯಾರ ಜೊತೆ ಹೋಗಲ್ಲ, ನಾವು ಎಲ್ಲರ ಜೊತೆ ಒಳ್ಳೆ ಸಂಬಂಧ ಕಾಪಾಡ್ಕೊಂಡು ಹೋಗ್ತಕ್ಕಂಥ ನಮ್ಮ ಸಂಸ್ಕೃತಿ ಇದೆ. ಹಾಗಾಗಿ ಇವತ್ತು ಒಂದು ವೇಳೆ ಬೇರೆ ಬೇರೆ ದೇಶಗಳು ಮಧ್ಯಸ್ಥಿಕೆ ವಹಿಸಿ ಇವತ್ತು ನಮ್ಮ ದೇಶಕ್ಕಾಗಲಿ ಪಾಕಿಸ್ತಾನಕ್ಕೂ ಕೂಡ ಅವರು ಸಲಹೆ ಸೂಚನೆ ಕೊಟ್ಟಿರ್ಬೋದು. ಹಾಗಾಗಿ ಎರಡೂ ದೇಶಗಳು ಒಪ್ಪಂದ ಆಗಿ ಇವತ್ತು ಒಂದು ವೇಳೆ ಯುದ್ಧ ವಿರಾಮವನ್ನು ಘೋಷಣೆ ಮಾಡಿದ್ರೆ ಅದು ನಾವು ಸಂಪೂರ್ಣ ಸ್ವಾಗತ ಮಾಡ್ತೀವಿ.
ಈಗ 12ಕ್ಕೆ ಮತ್ತೆ 12 ಗಂಟೆಗೆ ಎರಡು DGMಗಳು ಮೀಟಿಂಗ್ ಇದೆ ಸರ್.
ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತೀನಿ ಅಂತ ಹೇಳಿದವರು
ಹೌದು, ಹಾಂ, ಎಸ್, 12ಕ್ಕೆ ನಾಡಿದ್ದು ಮಂಡೇ.
ಹೌದಾ? ಯಾವಾಗ? 12 ತಾರೀಕು ಆಯ್ತು, ನೋಡೋಣ, ಕಾದು ನೋಡೋಣ. ನೋಡಿ, ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ, ನಮ್ಮ ಯಾರ್ದ ವಿರುದ್ಧನೂ ಕೂಡ ನಾವು ದ್ವೇಷ ಸಾಧಿಸ್ತಕ್ಕಂಥದ್ದು ನಮ್ಮ ದೇಶದ ಪ್ರವೃತ್ತಿ ಅಲ್ಲ. ಆದರೆ ಪದೇ ಪದೇ ನಮ್ಮ ದೇಶದ ಮೇಲೆ ಆತಂಕವಾದಿಗಳ ಏನು ಆಕ್ರಮಣ ಇದೆಯಲ್ಲ, ಇದು ಯಾರೂ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಯಾಕಂದರೆ for terrorism there should be zero tolerance. ಯಾಕಂದರೆ ಈ ರೀತಿ ಒಂದು ವೇಳೆ ನಾವು ಟೆರರಿಸಮ್ ಬೇರೆ ನಮಗೆ ಬಂದಿರತಕ್ಕಂಥದ್ದು ಪ್ರಶ್ನೆ ಏನಿದೆ, ಈಗ ನಮ್ಮ ದೇಶದಲ್ಲಿ ಅಮಾಯಕ ಜನರ ಮೇಲೆ ಹತ್ಯೆ ಆಗ್ತಾ ಇರ್ತಕ್ಕಂಥದ್ದನ್ನು ನಮ್ಮ ದೇಶ ನೋಡ್ಕೊಂಡು ಕುಂದ್ರಕ್ಕಾಗೋದಿಲ್ಲ. ಹಾಗಾಗಿ ಈ ಕ್ರಮ ಕೈಗೊಂಡಿದೆ. ಇವತ್ತು ನಮ್ಮ ದೇಶ ಏನು ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರಗಾಮಿಗಳ ಏನು ತಾಣದ ಮೇಲೆ ಏನು ಬಾಂಬಿಂಗ್ ಆಗಿದೆ, ಅದು ನಮ್ಮ ರೈಟ್ ಇದೆ. ಹಾಗಾಗಿ ಅದನ್ನು ಮಾಡಿದ್ದೀವಿ. ಆ ದೇಶದ ಮೇಲೆ ಆಕ್ರಮಣ ಮಾಡಿ ಅದಕ್ಕೆ ನಾವು ಅತಿಕ್ರಮಣ ಮಾಡಬೇಕು ಅಂತ ನಮ್ಮ ದೇಶದ ಉದ್ದೇಶ ಇಲ್ಲ. ಈಗ
ಆ ದೇಶ ನಮ್ಮ ನಾಗರಿಕರ ಮೇಲೆ ಮಾಡಿದೆ ಸರ್ ದಾಳಿ, ನಮ್ಮ ನಾಗರಿಕರು ಬಲಿಯಾಗಿದ್ದಾರೆ.
ಅದಕ್ಕೇನೆ ಇವತ್ತು ಆ ಎಲ್ಲ ಉಗ್ರಗಾಮಿಗಳ ಏನು ತಾಣಗಳಿದ್ದು ಅವೆಲ್ಲವನ್ನು ನಾವು ಶೂಟ್ ಡೌನ್ ಮಾಡ್ತಕ್ಕಂಥದ್ದು ನಮ್ಮ ದೇಶದ ಇವತ್ತೇನು ಸೈನಿಕರು ಮಾಡಿದ್ದಾರೆ, ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು. ಅವ್ರ ಜೊತೆಗೆ ನಾವು ಸಾಲಿಡಾರಿಟಿಯಿಂದ ನಿಲ್ತಿದ್ದೀವಿ. ಯಾಕಂದ್ರೆ
ಅಲ್ಲ, ಗಟ್ಟಿಯಾಗಿ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತೀನಿ ಅಂದವರು 4 ದಿನದಲ್ಲೇ ಹಿಂಗಾಗಿ.
ಇಲ್ಲ ಇಲ್ಲ ನೋಡಿ, ಆಗಿಲ್ಲ ನೋಡಿ. ಈಗ ನಾವು ಯಾವುದೇ ಈ ರೀತಿ ಇವತ್ತು ಈ ವಿಷಯದಲ್ಲಿ ಕೇಂದ್ರ ಸರ್ಕಾರ ಏನು ನಿರ್ಣಯ ತೆಗೆದುಕೊಂಡು ನಾವು ಅವ್ರ ಜೊತೆಗಿದ್ದೀವಿ.